ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to my channel. ನಾನು ಲಕ್ಷ್ಮಿ. ಎಲ್ಲ ನನ್ನ ಅಕ್ಕ ತಂಗಿಯರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ತುಂಬ ಹೆಣ್ಮಕ್ಳೆಲ್ಲರೂ ಖುಷಿಯಾಗಿರಬೇಕಂತ ನಾನು ಭಾವಿಸ್ತೀನಿ. ಇವತ್ತು ಒಬ್ಬಟ್ಟು ರಸ ಮತ್ತು ಒಬ್ಬಟ್ಟು ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ನಾನು ಈ ಕಪ್ಪಲ್ಲಿ ಒಂದು ಕಪ್ಪಲ್ಲಿ ಈ ಕಪ್ಪಲ್ಲಿ ಮೂರು ಕಪ್ಪಾಗಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದು ಮೂರು ನಾಲ್ಕು ಸಲ ತೊಳೆದ್ಕೊಂಡು ನಾನು ಬೇಯಿಸ್ಕೊಳ್ಬೇಕು. ಗ್ಯಾಸ್ ಹಚ್ಕೊತಾ ಇದ್ದೀನಿ, ಒಂದು ಪಾತ್ರೆ ಇಟ್ಕೊತಾ ಇದ್ದೀನಿ, ಅದಕ್ಕೆ ನೀರು ಹಾಕಿ ಕಾಯಿಸ್ಕೊಂಡಿದ್ದೀನಿ. ಬೇಳೆ ಎಲ್ಲ ತೊಳೆದಿಟ್ಕೊಂಡಿದ್ದೀನಿ, ತೊಳೆದಿಟ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಮೆಜರ್ಮೆಂಟು ಕರೆಕ್ಟಾಗಿ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ. ಎಲ್ಲ ಕುದೀತೈತೆ ಇವಾಗ. ಅವಾಗವಾಗ ನಾವು ಕೈ ಆಡಿಸ್ಕೊತಾ ಇರಬೇಕು. ನೋಡಿ, ಇದೀಗ ಆಗಿದೆ. ಇದು ಕೈಯಲ್ಲಿ ನಾವು ಹಿಂಗೆ ಪ್ರೆಸ್ ಮಾಡಿದ್ರೆ ಸ್ವಲ್ಪ ಮೆಲ್ಟ್ ಆಗಬೇಕು, ಜಾಸ್ತಿನೂ ಬೇಯಿಸ್ಬಾರ್ದು. ನಾವು ನಾವು ರುಬ್ಬಕ್ಕಾಗಲ್ಲ, ಆಮೇಲೆ ನೀರು ನೀರಾಗಿ ಆಗಿಬಿಡುತ್ತೆ. ನಾನು ಸೊಬ್ಬಗ್ಸೋದನ್ನಕ್ಕೆ ಹಾಕ್ಕೊಳ್ತಾಯಿದ್ದೀನಿ, ಬೇಯ್ದಿರೋದನ್ನು. ಎಲ್ಲರ ಮನೆಯಲ್ಲೇ ಇರ್ತೈತಲ್ಲ, ಅದ್ರಕ್ಕೆ ಹಾಕ್ಕೊತೀನಿ. ಮತ್ತು ನಾನು ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊತೀನಿ. ಪಾಕ ಮಾಡ್ಕೊಳ್ಳೋಣ ಇವಾಗ. ಬೆಲ್ಲ ಮೂರು ಕಪ್ಪಾಗಷ್ಟು ನಾನು ತೊಗೊತಾ ಇದ್ದೀನಿ. ಮೂರು ಕಪ್ಪು ತೊಗರಿಬೇಳೆ ಆದರೆ ಮೂರು ಕಪ್ಪು ಬೆಲ್ಲ ತೊಗೊತಾ ಇದ್ದೀನಿ ನಾನು. ಇಲ್ಲ ಜಾಸ್ತಿನೂ ಹಾಕ್ಕೊಬೋದು, ಕಡಿಮೆನೂ ಹಾಕ್ಕೊಬೋದು. ಸ್ವೀಟು ನಿಮ್ಗೆ ಹೆಂಗೆ ಇಷ್ಟು ಚಾಯ್ಸ್ ಆದರೆ ಹಂಗೆ ತೊಗೊಬೋದು. ಸ್ವಲ್ಪ ನೀರು ಸೇರಿಸ್ಕೊಂಡು ನಾನು ಪಾಕ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಉರಿ ಇಕ್ಬಾರ್ದು, ಮೀಡಿಯಮ್ ಉರಿಯಲ್ಲೇ ನಾವು ಪಾಕ ತಗೋಬೇಕು. ಮಿಕ್ಸ್ ಮಾಡ್ಕೊತಾನೆ ಇರಬೇಕು ನಾವು. ಅದೆಲ್ಲ ಕರಗ್ತೈತೆ, ಕರಗಿದ್ರೆ ಸಾಕು. ನಾವೇನು ಜಾಸ್ತಿ ಪಾಕ ಬೇಕು ಅಂತ ಏನಿಲ್ಲ, ಅದು ಬೆಲ್ಲ ಎಲ್ಲ ಕರಗಿದ್ರೆ ಸಾಕು. ಎಲ್ಲ ನೋಡಿ, ಎಲ್ಲ ಕರಗಿದೆ ಇವಾಗ. ನೋಡಿ, ಇಷ್ಟು ಮಾತ್ರ ಆದರೆ ಸಾಕು, ಇಷ್ಟಾದರೆ ಸಾಕು. ಇವಾಗ ನಾನು ತೊಗರಿಬೇಳೆನ ಹಾಕ್ಕೊಳ್ತಾಯಿದ್ದೀನಿ. ಎಲ್ಲನೂ ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾನು ಒಂದು ಜಾರ್ಗೆ ಹಾಕ್ಕೊತಾ ಇದ್ದೀನಿ. ರುಬ್ಕೊಳ್ಳೋಣ.
ಜಾರ್ಗೆ ಹಾಕ್ಕೊಂಡು ನಾವು ನಮ್ಮ ಕಡೆ ತಿರ್ಗಿಸ್ಕೊಬೇಕು, ಡೈರೆಕ್ಟಾಗಿ ರುಬ್ಕೊಳ್ಬಾರ್ದು. ನಮ್ಮ ಕಡೆಯೇ ತಿರ್ ಸ್ವಲ್ಪ ಸ್ವಲ್ಪನೇ ತಿರ್ಗಿಸ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರ್ತೈತಿ. ಸೀದಾ ಮಾಡಿದ್ರೆ ನಮಗೆ ಅದು ರುಬ್ಕೊಳ್ಳೋಕ್ಕಾಗಲ್ಲ. ನೋಡಿ, ಇಷ್ಟು ಮಾತ್ರ ಬಂದಿದೆ, ಆಗಿದೆ. ಇದು ರೆಡಿ ಆಯಿತು, ಹೂರಣ ರೆಡಿ ಆಯಿತು, ಒಬ್ಬಟ್ಟು ಹೂರಣ. ಇವಾಗ ಹಸಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಈ ಕಪ್ಪಲ್ಲಿ ನಾನು ತೊಗೊತಾ ಇದ್ದೀನಿ ಮೆಜರ್ಮೆಂಟು. ನಾನು ಇದು ಒಂದು ಮೂರು ಕಪ್ ತೊಗೊಂಡಿದ್ದೀನಿ ಇವಾಗ. ಇಲ್ಲ ಸಾರಿ, ಎರಡು ಕಪ್ ತೊಗೊಂಡಿದ್ದೀನಿ. ಎರಡು ಕಪ್ ಆಗೋಷ್ಟು ಮೈದಾ, ಒಂದು ಕಪ್ ಆಗೋಷ್ಟು ಚಿರೋಟಿ ರವೆ, ಒಂದು ಅರ್ಧ ಟೀ ಸ್ಪೂನ್ ಬಂದು ಅರಿಶಿನ, ಇಷ್ಟು ಹಾಕ್ಕೊಳ್ಳೋಣ. ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಬೇಕು ಈ ಥರ. ಅರಿಶಿನ ಎಲ್ಲ ಅದರಲ್ಲಿ ಮಿಕ್ಸ್ ಆಗಬೇಕು. ನಾನಿವಾಗ ಸ್ವಲ್ಪ ನೀರನ್ನು ಸೇರಿಸ್ಕೊತೀನಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನಾವು ಕೈಯಲ್ಲೇ ಮಿಕ್ಸ್ ಮಾಡ್ಕೊಬೇಕು. ಒಂದೇ ಸಲ ಮಿಕ್ಸ್ ಮಾಡ್ಕೊಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ನಾವು ಮಿಕ್ಸ್ ಮಾಡ್ಕೊತಾ ಇರಬೇಕು. ಕೈಯಲ್ಲಿ ಕ್ಲೀನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊತಾ ಇರಬೇಕು. ಹಬ್ಬ ಅಂದ್ರೇ ತುಂಬ ಬ್ಯುಸಿ ಇರುತ್ತೆ ಎಲ್ರಿಗೂ, ಹೆಣ್ಮಕ್ಳಿಗೆ. ಇವಾಗ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮತ್ತೆ ನಾನು ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ನಾದ್ಕೊಬೇಕು ಕೈಯಲ್ಲೇ. ಇದನ್ನು ನಾದ್ಕೊಂಡು ನಾನು ಇವಾಗ ನಾನೊಂದು ಇಪ್ಪತ್ತು ನಿಮಿಷ ಅಷ್ಟು ಬಿಟ್ಬಿಟ್ಟಿದ್ದೀನಿ. ನೋಡಿ, ಇಪ್ಪತ್ತು ನಿಮಿಷ ಆದಮೇಲೆ ನಾನು ಇವಾಗ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗೈತೆ. ಇನ್ನೂ ಒಂದು ಐದು ನಿಮಿಷ ಬಿಡ್ತೀನಿ. ನೋಡಿ, ಇನ್ನೂ ಚೆನ್ನಾಗಿ ಬಂದಿದೆ ಇದು. ಹಸಿಟ್ಟು ರೆಡಿ ಆಯಿತು. ಇಷ್ಟಾದರೆ ಸಾಕು. ಇವಾಗ ಉಂಡೆ ತೊಗೊಳ್ತಾ ಇದ್ದೀನಿ. ತಗೊಂಡು ಇವಾಗ ಒಬ್ಬಟ್ಟು ಮಾಡೋಣ. ಒಂದು ನಿಮಿಷ ಅಷ್ಟು ಟೈಮ್ ಇರಲ್ಲ ಹೆಣ್ಮಕ್ಳಿಗೆ, ತುಂಬ ಬ್ಯುಸಿಯಾಗಿಬಿಡ್ತೀವಿ ಹಬ್ಬಗಳು ಬಂದರೆ. ಇವಾಗ ನಾನು ಒಂದು ಪೇಪರ್ ತೊಗೊಂಡಿದ್ದೀನಿ, ಯಾವುದಾದ್ರೂ ಪರವಾಗಿಲ್ಲ, ಈ ಥರ ಪೇಪರ್ ನಾನು ತೊಗೊಂಡಿದ್ದೀನಿ. ಚೆನ್ನಾಗಿ ಉಂಡೆ ಮಾಡಿಕೊಂಡು ಹೂರಣ ಮಾಡಿಕೊಂಡು ಇದೇನು ಕಷ್ಟ ಅಲ್ಲ ಫ್ರೆಂಡ್ಸ್, ಮಾಡ್ಕೊಬೋದು. ಮನಸ್ಸಿದ್ರೆ ಮಾರ್ಗ ಮಾಡ್ಬೋದು. ಹೆಂಗಪ್ಪ ಮಾಡೋದು ಒಬ್ಬಟ್ಟು ಅಂತಾರೆ. ನನಗೆ ನಮ್ಮ ಅಜ್ಜಿ ಮಾ ಹೇಳ್ಕೊಟ್ಟಿರೋದು ನನಗೆ. ಎಲ್ಲ ಅಡುಗೆಗಳು ನಮ್ಮ ಅಜ್ಜಿನೇ ಹೇಳ್ಕೊಟ್ಟಿರೋದು ನನಗೆ. ತುಂಬ ಹೇಳ್ಕೊಟ್ಟಿದ್ದಾರೆ ನಮ್ಮ ಅಜ್ಜಿ. ನಾನು ಅದೇ ಥರನೇ ಫಾಲೋ ಮಾಡಿದ್ದೀನಿ. ನೋಡಿ, ಈ ಥರ ಮಾಡ್ಕೊಳ್ಬೇಕು, ನೀಟಾಗಿ ಬರುತ್ತೆ. ಬಟರ್ ಪೇಪರಲ್ಲೂ ಮಾಡ್ಕೊಬೋದು, ಕೈಯಲ್ಲೇ ನಾವು ಇದು ಮಾಡ್ಕೊಬೋದು, ಇಲ್ಲ ಲಟ್ಟಣಿಯಲ್ಲೇ ಮಾಡ್ಕೊಬೋದು, ಪರವಾಗಿಲ್ಲ. ಎರಡರಲ್ಲಿ ಯಾವ್ದನ ಒಂದರಲ್ಲೂ ಮಾಡ್ಕೊಬೋದು. ಗ್ಯಾಸ್ ಹಚ್ಕೊತೀನಿ, ತವಾ ಇಕ್ಕೊತಾ ಇದ್ದೀನಿ. ಹೊಸದಲ್ವ, ಅದನ್ನು ಸ್ಟಿಕ್ಕರ್ ತೆಗಿಯೋದಕ್ಕೆ ಸ್ವಲ್ಪ ಬಿಸಿ ಮಾಡಿ ನಾವು ತೆಗೆದ್ರೆ ಈಸಿಯಾಗಿ ಬಂದುಬಿಡುತ್ತೆ. ನೋಡಿ, ಬಂದುಬಿಡ್ತು. ಅಷ್ಟೇ ಆಯಿತು. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ನಾವು ಅದನ್ನು ಹಾಕ್ಕೊಳ್ಳೋಣ ಒಬ್ಬಟ್ಟನ್ನು. ಜಾಸ್ತಿ ಉರಿ ಇಟ್ಕೊಬೇಡ್ರಿ, ಮೀಡಿಯಮ್ ಸೈಜಲ್ಲಿ ಇಟ್ಕೊಳ್ರಿ. ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ತುಪ್ಪದ ಜೊತೆಗೆ ಒಬ್ಬಟ್ಟು, ಹೋಳಿಗೆ ಅಂತಾರೆ, ಒಬ್ಬಟ್ಟು ಅಂತಾರೆ. ಇವಾಗ ನಾನು ಒಬ್ಬಟ್ಟು ರಸ ಮಾಡೋದನ್ನು ತೋರಿಸ್ಕೊಡ್ತೀನಿ. ಒಣಮೆಣ್ಸಿನ್ಕಾಯಿ ಒಂದು ಏಳೆಂಟು, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಐದು, ಜೀರಿಗೆ, ಮೆಣಸು, ಸಾಸಿವೆ, ಎಣ್ಣೆ, ಬೇಯಿಸಿಟ್ಕೊಂಡಿರುವ ತೊಗರಿಬೇಳೆ ಒಂದೆರಡು ಕಪ್ಪಾಗಷ್ಟು, ಅರ್ಧ ಅರ್ಧ ಕಪ್ಪಲ್ಲಿ. ಇವಾಗ ಟೊಮೊಟೊ ಮೀಡಿಯಮ್ ಸೈಜ್ ಒಂದು ಎರಡು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಒಂದೆರಡು ಗಡ್ಡೆ, ಕೊಬ್ಬರಿ, ಕರಿಬೇವು, ಇಷ್ಟೇ ಇಂಗ್ರೀಡಿಯೆಂಟ್ಸು. ಒಂದು ಬಾಣಲಿ ತೊಗೊಂಡಿದ್ದೀನಿ, ಬಾಣಲಿಗೆ ಎಣ್ಣೆ ಹಾಕ್ಕೊಳ್ತಾಯಿದ್ದೀನಿ. ಜೀರಿಗೆ, ಮೆಣಸು ಫ್ರೈ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ, ಕೊಬ್ಬರಿ ಎಲ್ಲ ಹಾಕ್ಕೊಂಡು ಮತ್ತು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಕರಿಬೇವು ಸ್ವಲ್ಪ ಹಾಕ್ಕೊಳ್ಳೋಣ. ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ರೆಡಿ ಆಯಿತು. ನಾನಿವಾಗ ಒಂದು ಜಾರ್ ತೊಗೊಂಡು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ.
ನಾನು ಈರುಳ್ಳಿನ ಸೇರಿಸಲ್ಲ, ನೀವು ತೊಗೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಪರವಾಗಿಲ್ಲ. ನಾನು ಈರುಳ್ಳಿ ಹಾಕ್ತಾಯಿಲ್ಲ, ನಾನು ಬೆಳ್ಳುಳ್ಳಿ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ರುಬ್ಕೊಬರೋಣ ಇವಾಗ. ಬೇಳೆ ಎಲ್ಲ ಹಾಕ್ಕೊಂಡು ರುಬ್ಕೊಬರೋಣ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳೋಣ. ಮುಚ್ಚಳನ ಮುಚ್ಚಿ ರುಬ್ಕೊಂಡು ಬರೋಣ. ಇವಾಗ ರುಬ್ಬಿದ್ದಾಯಿತು. ಇವಾಗ ಒಂದು ಸ್ಟೀಲ್ ಪಾತ್ರೆ ತೊಗೊಂಡಿದ್ದೀನಿ ನಾನು. ಬಿಸಿ ಮಾಡ್ಕೊಂಡು ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಮತ್ತು ಕರಿಬೇವು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಒಬ್ಬಟ್ಟು ರಸ ಅಂದರೆ ಯಾರಿಗೆ ತಾನೇ ಬರಲ್ಲ, ಎಲ್ಲರಿಗೂ ಬರುತ್ತೆ. ನಾನಿವಾಗ ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆಯನ್ನು, ರುಬ್ಬಿಟ್ಕೊಂಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂದು ಹತ್ತು ನಿಮಿಷ ಅಷ್ಟು ಬೇಯಿಸ್ಕೊಳ್ಳೋಣ. ಹುಣಸೆ ರಸ ಹಾಕ್ತಾಯಿದ್ದೀನಿ, ಉಪ್ಪು ಸ್ವಲ್ಪ, ಚಿಟಿಕೆ ಅರಿಶಿನ, ಇಷ್ಟೇ. ರಸಂ ಪೌಡ್ರು ಒಂದು ಟೇಬಲ್ ಸ್ಪೂನ್ ಅಷ್ಟು ಆಗಷ್ಟು ಹಾಕ್ಕೊಂಡಿದ್ದೀನಿ. ಬೇಯಿಸ್ಕೊಬೇಕು ಚೆನ್ನಾಗಿ ಕುದಿಸಿ ಒಂದು ಇಪ್ಪತ್ತು ನಿಮಿಷ ಅಷ್ಟು ಕುದಿಸಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಬೆಲ್ಲ ಸ್ವಲ್ಪ ಹಾಕ್ಕೊಳ್ತಾಯಿದ್ದೀನಿ. ಇಷ್ಟೇ, ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ.